ಇನ್ನು ಈ ಎರಡು ಮಿಷಿನ್ ಏನಂತಂದರೆ ಇದು ನಮ್ಮಲ್ಲಿ ಬ್ಯಾಕ್ ರೋಟ್ರಿ ನೈನ್ ಎಚ್ ಪಿನಲ್ಲಿ ಬ್ಯಾಕ್ ರೋಟ್ರಿ ಬರುತ್ತೆ. ಇದು ನೈನ್ ಹಂಡ್ರೆಡ್ ಪ್ಲಸ್ ಅಂತ ಹೇಳಿ, ಇದು ಏಯ್ಟ್ ಒನ್ ಜೀರೋ ಅಂತ ಹೇಳಿ, ಇದೆರಡೂ ಕೂಡ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು. ನೀವೇನು ಲಿಶಾಂತ್ ಅಂತ ನೋಡ್ತಿರಲ್ಲ, ಇದೆಲ್ಲ ಕೂಡ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು. ಸೊ ಆ ಆನ್ಲೈನ್ ಪ್ರೈಸ್ಗಿಂತ ಕಡಿಮೆ ಪ್ರೈಸು ನಾವಿಲ್ಲಿಟ್ಟಿರೋದು. ಯಾವುದೇ ರೀತಿ ಮಾಲ್ ಅಂದ್ಬಿಟ್ಟು ಅಯ್ಯೋ ರೇಟ್ ಜಾಸ್ತಿ ಇರುತ್ತೆ, ಡಬಲ್ ಹಾಕ್ತಾರೆ, ಟೋಪಿ ಹಾಕ್ತಾರೆ, ಅದು ಯಾವುದೂ ಕೂಡ ನಮ್ಮಲ್ಲಿಲ್ಲ. ಇನ್ನು ಈ ಮಿಷಿನ್ ನೋಡಿದ್ರೆ ಇದು ಬಂದು ಉಡ್ಚಿಪರ್ ಅಂತ ಹೇಳಿ, ಇದಕ್ಕೆ ಹದಿಮೂರು ಎಚ್ ಪಿ ನಾವು ಹಸ್ಕವರ್ಣ ಇಂಜಿನ್ ಕೂರಿಸಿರ್ತೀವಿ. ಇದು ಬಂದು ಏನು ಅಡಿಕೆ ಗರಿ, ತೆಂಗಿನ ಗರಿ ಆಗಿರ್ಬೋದು, ಅಥವಾ ಒಂದು ಎರಡು ಎಕರೆ ಮೂರು ಎಕರೆ ಕೃಷಿ ತೋಟ ಮಡಗಿರ್ತಾರೆ, ಅದಕ್ಕೆ ಕಟ್ ವೇಸ್ಟ್ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾರೆ. ನಮಗೆ ಒಳ್ಳೆ ಕಂಪ್ನಿಯ ಬ್ರ್ಯಾಂಡೆಡ್ನ ಬ್ರಷ್ ಕಟರ್ ಸಿಗುತ್ತೆ. ರೈತರುಗಳಿಗೆ ಫೆನ್ಸಿಂಗ್ ಬೇಕು ಅಂದರೆ ಮುಳ್ತಂತೆಗಳು ಸಿಗುತ್ತೆ, ಅಥವಾ ನರ್ಸರಿ ಬ್ಯಾಗ್ಗಳು ಬೇಕು ಅಂದರೆ ನರ್ಸರಿ ಬ್ಯಾಗ್ಗಳು ಸಿಗುತ್ತೆ. ಅದೇ ರೀತಿಯಾಗಿ ನೀವು ಇಲ್ಲಿ ನೋಡೋದಾದರೆ ಇದೆಲ್ಲ ಬಂದು ಇರಿಗೇಷನ್ಗೆ ಸಂಬಂಧಪಟ್ಟಿದ್ದು, ಏನು ಡ್ರಿಪ್ ಫಿಟ್ಟಿಂಗ್ಸ್ ಇರ್ಬೋದು ಅಥವಾ ಇರಿಗೇಷನ್ ಸ್ಪ್ರಿಂಕ್ಲರ್ ಫಿಟ್ಟಿಂಗ್ಸ್ ಇರ್ಬೋದು, ಎಲ್ಲ ಕ್ವಾಲಿಟಿಗೆ ಹೆಸರಾಗಿರ್ತಕ್ಕಂಥ ಜೈನ್ ಕಂಪ್ನಿಯ ಎಲ್ಲ ರೀತಿಯ ಡ್ರಿಪ್ ಫಿಟ್ಟಿಂಗ್ಸು ಆಗಿರ್ಬೋದು, ಅಥವಾ ಫಿಲ್ಟರ್ಸ್ಗಾಗಿರ್ಬೋದು, ಅಥವಾ ಏನು ನಮ್ಮ ಲ್ಯಾಟ್ರಲ್ಗಳಾಗಿರ್ಬೋದು, ಗಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಜೈನ್ ಕಂಪ್ನಿಯ ಎಲ್ಲ ರೀತಿಯ ಫಿಟ್ಟಿಂಗ್ಸು ಕೂಡ ನಮ್ಮಲ್ಲಿ ಸಿಗುತ್ತೆ. ಒಳ್ಳೆ ಬ್ರ್ಯಾಂಡೆಡ್ನ ನಟ್ ಬೋಲ್ಟ್ ಬಿಚ್ಚ ಅಂತ ಮಿಷಿನ್ಗಳು ನಾವು ಕೂಡ ನಮ್ಮಲ್ಲಿ ಸಂಪ್ ಮೇಲ್ಗಡೆ ಇಟ್ಟಾಗಿರ್ಬೋದು, ಈ ಅದೇ ಥರ ಬೇಕಾಗಿರ್ತಕ್ಕಂಥ ಕಿರ್ಲೋಸ್ಕರ್ ಬ್ರ್ಯಾಂಡೆಡ್ನ ಸಂಪ್ ಮೋಟ್ರ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಹಸ್ಕವರ್ಣ ಆಗಿರ್ಬೋದು, ಸ್ಟಿಲ್ ಆಗಿರ್ಬೋದು, ಹೋಂಡಾ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿಯ ಮಲ್ಟಿಪರ್ಪಸ್ ಇಂಜಿನ್ಸು ಕೂಡ ನಮ್ಮಲ್ಲಿ ಸಿಗುತ್ತೆ. ಸೊ ಇದು ಬಂದು ಬ್ಯಾಟ್ರಿ ಸ್ಪ್ರೇಗೆ ಅಟ್ಯಾಚ್ಮೆಂಟ್ ಬರುತ್ತೆ. ಇದು ಒಂದ್ಸಲಿ ಹೋಯ್ತು ಅಂತಂದ್ರೆ ಒಂಬತ್ತಡಿ ಪೂರ್ತಿ ಒಂದೇ ಸಲ ಕವರ್ ಆಗುತ್ತೆ. ಇವೆಲ್ಲ ಎಚ್ ಟಿ ಪಿ ಸ್ಪ್ರೇಯರ್ಸ್ ಅಂತ ಕರಿತೀವಿ. ಇದ್ರ ಅಥವಾ ಮೂವತ್ತಡಿ ಹೈಟು ಗಿಡಗಳಿರ್ತವೆ, ಅದಕ್ಕೆ ಡೈರೆಕ್ಟ್ ಗೊನೆಗೆ ಕೆಳಗಡೆ ನಿಂತ್ಕೊಂಡೆ ಸ್ಪ್ರೇ ಮಾಡಬೇಕು ಅಂದ್ರೆ ಈ ಥರ ಹೈ ಪ್ರೆಷರ್ ಗನ್ಗಳು ನಮ್ಮಲ್ಲಿ ಸಿಗುತ್ತೆ. ಟು ಒನ್ ಇರ್ಬೋದು, ಅಥವಾ ಟು ಇಂಟು ತ್ರೀ ಇಂಚ್ ಇರ್ಬೋದು, ಮೂರು ಇಂಟು ಮೂರು ಇರ್ಬೋದು, ಈ ಥರ ಎಲ್ಲ ಸೈಜಲ್ಲೂ ಕೂಡ ವಾಟರ್ ಪಂಪ್ಗಳು ಸಿಗುತ್ತೆ. ಇದನ್ನು ನಾವು ನ್ಯಾಪ್ಸ್ನಾಕ್ ಸ್ಪ್ರೇಯರ್ಸ್ ಅಂತ ಕರಿತೀವಿ. ಬೆನ್ನಿ ತಗಲಾಕೊಂಡು ಸ್ಪ್ರೇ ಮಾಡೋದು. ಇದು ಇಂಜಿನಲ್ಲಿ ಪೆಟ್ರೋಲಲ್ಲಿ ರನ್ ಆಗುತ್ತೆ. ಇವೆಲ್ಲ ಟೂ ಸ್ಟ್ರೋಕು, ಐದು ಎಚ್ ಪಿ ಮೋಟ್ರ್ಗಳು ಹಾಕೊಂಡು ನೀರು ಹೊಡಿತಿರ್ತಾರೆ. ಅಂತಾರೆ ಬೇಕಾಗಬೇಕು ಅಂತಂದ್ರೆ ನಮ್ಮಲ್ಲಿ ಜನರೇಟರ್ಗಳು ಕೂಡ ಸಿಗ್ತವೆ. ಇದು ನಮ್ಮ ಎಸ್ ಆರ್ ಅಗ್ರಿಮಾಲ್ ಇರೋದು ತುಮಕೂರಲ್ಲಿ. ಇದು ಭಾರತದ ಏಕೈಕ ಅಗ್ರಿಮಾಲ್ ಆಗಿದೆ. ರೈತರುಗಳು ಗೂಗಲ್ ಲೊಕೇಶನ್ ಅಲ್ಲಿ ಎಸ್ ಆರ್ ಅಗ್ರಿಮಾಲ್ ಅಂತ ಸರ್ಚ್ ಮಾಡಿದ್ರೆ ನಮ್ಮ ಲೊಕೇಶನ್ ಸಿಗುತ್ತೆ. ರೈತರುಗಳು ಡೈರೆಕ್ಟ್ ಲೊಕೇಶನ್ ಹಾಕೊಂಡು ನಮ್ಮಲ್ಲಿ ಬಂದು ಬೇಕಾಗಿರೋ ಪ್ರಾಡಕ್ಟ್ನ ಖರೀದಿ ಮಾಡ್ಕೊಂಡು ತಗೊಂಡೋಗ್ಬೋದು.
ಬರೋದಕ್ಕಾಗ್ನಿಲ್ವಾ? ನೀವು ರಾಜ್ಯದ ಯಾವುದೋ ಮೂಲೆಯಲ್ಲಿ ಕುತ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರು, ಇವ್ರದ್ದು ಮಾಲ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಇವರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತಾರೆ. ಸ್ನೇಹಿತರೆ, ಇದು ನಮ್ಮ ದೇಶದ ಪ್ರಪ್ರಥಮ ಕೃಷಿ ಯಂತ್ರೋಪಕರಣಗಳ ಮಾಲ್, ಅದೇ ಅಗ್ರಿ ಮಾಲ್. ಇಷ್ಟೊತ್ತು ಓನರ್ ಜೊತೆ ಮಾತಾಡೋದು, ಅದ್ರ ಜೊತೆಗೆ ಇವಾಗ ಅಗ್ರಿ ಮಾಲ್ ಟೂರ್ ಮಾಡ್ತಾ ಇದ್ದೀವಿ ಇಲ್ಲಿನ ಮ್ಯಾನೇಜರ್ ಆದಂಥ ಮಂಜು ಸರ್ ಜೊತೆ. ಮಂಜು ಸರ್, ಒಬ್ಬ ರೈತರು ಇಲ್ಲಿಗೆ ಬಂದರೆ ಫಸ್ಟ್ ರೂಫಲ್ಲಿ ಅಂದರೆ ಫಸ್ಟ್ ಫ್ಲೋರಲ್ಲಿ ಏನೆಲ್ಲ ಸಿಗ್ಬೋದು?
ಮೇಡಮ್, ಈಗ ಕಸ್ಟಮರ್ಸ್ ಈಗ ಬರ್ತಿದ್ದಂಗೆ ಅಗ್ರಿಮಾಲಿ ಬರ್ತಿದ್ದಂಗೆ ಗ್ರೌಂಡ್ ಫ್ಲೋರಲ್ಲಿ ಬಂದು ನಮಗೆ ಒಳ್ಳೆ ಕಂಪ್ನಿಯ ಬ್ರ್ಯಾಂಡೆಡ್ನ ಬ್ರಷ್ ಕಟರ್ ಸಿಗುತ್ತೆ. ಈಗ ಅಡಿಕೆ ಗಿಡದಲ್ಲಿ ಮತ್ತು ತೆಂಗಿನ ತೋಟದಲ್ಲೆಲ್ಲ ಕಳೆ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ಈ ಥರ ಎಲ್ಲ ಬ್ರಷ್ ಕಟರ್ ಯೂಸ್ ಮಾಡ್ತಾರೆ. ಯಾವುದೂ ಕೂಡ ನಮ್ಮಲ್ಲಿ ಯಾವುದೇ ರೀತಿ ಚೈನಾ ಮಾಡಲ್ ಇಟ್ಟಿಲ್ಲ, ಎಲ್ಲ ಕೂಡ ಬ್ರ್ಯಾಂಡೆಡ್ ಕಂಪ್ನಿ ಇಟ್ಟಿರೋದು. ಸ್ಟಿಲ್ಲು ಅಂದರೆ ಸ್ಟಿಲ್ ಸಿಗುತ್ತೆ, ಹಸ್ಕವರ್ಣ ಸಿಗುತ್ತೆ, ಅಥವಾ ಫೋರ್ ಸ್ಟ್ರೋಕ್ ನೋಡ್ತೀನಿ ಅಂದರೆ ಹೋಂಡಾದಲ್ಲಿ ಸಿಗ್ಬೋದು. ಸೊ ಇದು ಬಂದು ನಾವು ಪೂರ್ತಿ ಬ್ರಷ್ ಕಟರ್ ಸೆಗ್ಮೆಂಟ್ ಬರುತ್ತೆ. ಇನ್ನು ಇದ್ರಲ್ಲಿ ಬಂದು ಈ ಬ್ರಷ್ ಕಟ್ರಿಗೆ ಹಾಕ್ತಕ್ಕಂಥ ಇವು ಬರ್ತವೆ ಅಸೆಸರೀಸು. ಅದಕ್ಕೆ ಬ್ರಷ್ ಕಟ್ರಿಗೆ ಎವರಿ ಟೆನ್ ಅವರ್ಸ್ ಒಂದ್ಸಲಿ ಗ್ರೀಸ್ ಹಾಕಬೇಕು. ಗ್ರೀಸ್ ಆಗಿರ್ಬೋದು ಅಥವಾ ರೋಪ್ ಆಗಿರ್ಬೋದು, ಅಥವಾ ಅವ್ರು ಏನೋ ಈ ಥರ ಬ್ಲೇಡ್ ಹಾಕತ್ತೀನಿ, ಮರ ಕಟ್ ಮಾಡ್ತೀನಿ ಅಂದರೆ ಬ್ಲೇಡ್ ಆಗಿರ್ಬೋದು, ಅಥವಾ ಅದರಲ್ಲೇ ವೆರೈಟಿ ಹೆಲ್ಮೆಟ್ಸ್ ಬೇಕು ಅಂದರೆ ಹೆಲ್ಮೆಟ್ ಸಿಗುತ್ತೆ. ವೆರೈಟಿ ಟೈಪು ಬಾಬಿನ್ ಬೇಕು ಅಂದರೆ ಬಾಬಿನ್ಗಳು ಸಿಗುತ್ತೆ. ಈ ಥರ ಮತ್ತು ಅಡಿಕೆ ಸಸಿ ಮತ್ತು ತೆಂಗಿನ ಸಸಿ ಹಾಕೋಕ್ಕೆ ಪೋಸ್ಟಲ್ ಡಿಗ್ಗರ್ಸ್ ಬೇಕು ಅಂದರೆ ಪೋಸ್ಟಲ್ ಡಿಗ್ಗರ್ಸ್ ಸಿಗುತ್ತೆ.
ನೋಡಿದ್ರ, ನಾವು ಯಾವುದೇ ಮಾಲ್ಗೋದ್ರು, ಒಂದು ಬಟ್ಟೆ ಮಾಲ್ಗೋದ್ರೆ ಅಲ್ಲಿ ಏನು ಸಿಗುತ್ತೆ? ಬಟ್ಟೆ ಜೊತೆಗೆ ಆಕ್ಸೆಸರೀಸ್ ಸಿಗುತ್ತೆ. ಹುಡುಗಿರಿಗೆ ಬೇಕಾದ ಜ್ಯುವೆಲರೀಸು, ಹುಡುಗರಿಗೆ ಬೇಕಾದ ಶೂಸು, ಬೆಲ್ಟು, ಅದಕ್ಕೆ ಸೆಟ್ ಮಾಡ್ಕೊಳ್ಳೋಂಥ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಸಿಗುತ್ತೆ. ಆದರೆ ಎಲ್ಲೂ ನೋಡ್ಬೋದು, ನಮಗೆ ಬ್ರಷ್ ಕಟ್ಟರ್ಗೆ ಏನೆಲ್ಲ ಆಕ್ಸೆಸರೀಸ್ ಬೇಕು ಅಂತ ಹೇಳಿ ಡಿಸ್ಪ್ಲೇ ಮಾಡಿದ್ದಾರೆ ಕಂಪ್ಲೀಟಾಗಿ.
ಅದ್ರ ಜೊತೆಗೆ ಕಸ್ಟಮರ್ಸ್ಗೆ ಅಂದರೆ ಫಾರ್ಮರ್ಸ್ಗೆ ಸೇಫ್ಟಿ ಮೆಜರ್ಮೆಂಟ್ ಅಂದ್ಬಿಟ್ಟು ಈ ಥರ ಒಂದು ಗ್ಲೌಸ್ ಆಗಿರ್ಬೋದು ಅಥವಾ ಈ ಥರ ನೇಪ್ರಾನ್ ಆಗಿರ್ಬೋದು, ಗಾಗಲ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಸಿಗುತ್ತೆ ಮೇಡಮ್.
ನೆಕ್ಸ್ಟ್ ಸರ್. ಓಕೆ, ಹಾಂ ಹಾಂ ಹಾಂ
ಮತ್ತು ಇದೇನು ಇನ್ನೊಂದು ಏನಂತ ಬಂದರೆ, ನಮ್ಮಲ್ಲಿ ಬ್ರಷ್ ಕಟರ್ಸ್ ಟೂ ಸ್ಟ್ರೋಕ್ ಆಗಿರೋದ್ರಿಂದ ಟೂ ಸ್ಟ್ರೋಕ್ ಬ್ರಷ್ ಕಟರ್ಗಳಿಗೆ ಸಪ್ರೇಟ್ ಟೂ ಟಿ ಆಯಿಲ್ಸ್ ಅಂತ ಬರುತ್ತೆ. ಇದು ಪೆಟ್ರೋಲ್ ಜೊತೆ ಆಯಿಲ್ ಮಿಕ್ಸು. ಈ ಲೈನ್ ಏನಿದೆ ಮೇಲ್ಗಡೆ ಅದು ಪೂರ್ತಿ ಪೆಟ್ರೋಲ್ ಜೊತೆ ಆಯಿಲ್ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಆಯಿಲ್ಗಳು ಟೂ ಟಿ ಆಯಿಲ್ ಎಲ್ಲ ಸಿಗುತ್ತೆ. ಅದೇ ರೀತಿ ಇನ್ನು ಬಂದರೆ ಟ್ರ್ಯಾಕ್ಟ್ರು ಮತ್ತು ರೋಟಾವೇಟ್ರುಗಳು ಮಡಗಿರ್ತಾರೆ ನಮ್ಮ ಕಸ್ಟಮರ್ಸು. ಸ್ಪ್ಯಾನರ್ ತಗೊಂಡು ನಟ್ ಬೋಲ್ಟ್ ಬಿಚ್ಚೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಒಳ್ಳೆ ಬ್ರ್ಯಾಂಡೆಡ್ನ ನಟ್ ಬೋಲ್ಟ್ ಬಿಚ್ಚೋಂಥ ಮಿಷಿನ್ಗಳು ನಾವು ಕೂಡ ನಮ್ಮಲ್ಲಿ ಸಿಗುತ್ತೆ. ಎಲ್ಲ ಮಕಿತಾ ಸಿಗುತ್ತೆ, ಮತ್ತು ಬಾಷ್ ಬೇಕು ಅಂತಂದರೆ ಬಾಷ್ ಸಿಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ನೆಕ್ಸ್ಟ್ ನಾವು ನೋಡೋದಾದರೆ ಎಸ್ ಎಸ್ ಎಲ್ ಮಾಡಿರ್ತಕ್ಕಂಥ ಹ್ಯಾಂಡ್ ಟೂಲ್ಸು ಮೇಡಮ್. ಇದು ಬಂದು ಕಂಪ್ನಿನೇ ಮೂವತ್ತು ವರ್ಷ ವಾರಂಟಿ ಕೊಟ್ಟಿದೆ.
ವಾ,
ನೀವು ಅದನ್ನೇ ನೋಡಿ ಹೇಳ್ಬೋದು ಎಷ್ಟು ಕ್ವಾಲಿಟಿ ಇದೆ ಈ ಮೆಟೀರಿಯಲ್ಸ್ ಅಂದ್ಬಿಟ್ಟು. ಇದು ಒಂದು ಮೇಡ್ ಇನ್ ಜರ್ಮನ್. ಸೊ ಇದು ಒಳ್ಳೆ ಕಂಪ್ನಿಯ ಹ್ಯಾಂಡ್ ಟೂಲ್ಸು ನಮ್ಮಲ್ಲಿ ಸಿಗುತ್ತೆ, ಎಲ್ಲ ಎಸ್ ಎಸ್ ಇದರಲ್ಲಿ ಸಿಗುತ್ತೆ ಮೇಡಮ್.
ನೋಡಿ ಕಳೆ ತೆಗಿಯೋದು ಯಾವ ರೀತಿ ಇದೆ ಅಂತ ಹೇಳಿ. ನಾನು ಅನ್ಕೊಂಡಿದ್ದು ಇಲ್ಲಿಗೆ ಬಂದಾಗ ನೇಗ್ಲು, ನೊಗ, ಗುದ್ಲಿ, ಪಿಕಾಸಿ ಇಷ್ಟು ಮಾತ್ರ ಇರುತ್ತೆ ಅಂತ. ಇಲ್ಲಿ ಬಂದು ನೋಡಿದ್ರೆ ಮಾಡ್ರನ್ ಟೆಕ್ನಾಲಜಿಲಿ ಏನೆಲ್ಲ ಕೃಷಿ ಉಪಕರಣಗಳಿದೆ ಅದೆಲ್ಲ ಇದೆ. ಇನ್ನು ಒಳಗಡೆ ನೋಡಬೇಕು ಮಾಲಲ್ಲಿ ಇನ್ನೇನೇನಿದೆಯೋ ಅಂತ ಹೇಳಿ.
ಈಗ ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ನೋಡೋದಾದ್ರೆ, ಈಗ ನಾವು ಇನ್ಸ್ಟಾಗ್ರಾಮಲ್ಲಿ ಮತ್ತೆ ಫೇಸ್ಬುಕ್ಕಲ್ಲೆಲ್ಲ ನೋಡಿರ್ತೀವಿ ಮೇಡಮ್, ಬ್ಯಾಟ್ರಿ ಆಪ್ರೇಟೆಡ್ ಹುಲ್ ಕುಯ್ಯೋದು, ಹಸುಗಳಿಗೆ ಮೇವು ಕಟ್ ಮಾಡೋದಿರ್ಬೋದು ಅಥವಾ ಕ ತೋಟದಲ್ಲಿರೋ ಕಳೆ ಕೊಚ್ಚೋದಿರ್ಬೋದು, ಇದೆಲ್ಲ ಬ್ಯಾಟ್ರಿ ಆಪ್ರೇಟೆಡ್. ಲೇಡೀಸು ಹೆಣ್ಮಕ್ಳು ಕೂಡ ಆರಾಮಾಗಿ ಅದನ್ನ ಯೂಸ್ ಮಾಡ್ಬೋದು. ಇನ್ನು ಅದೇ ರೀತಿ ನೋಡೋದಾದ್ರೆ ಮನೆಗಳಲ್ಲಿ ಸಂಪ್ಗಳಿಗೆ ಏನು ಮೋಟ್ರ್ ಯೂಸ್ ಮಾಡ್ತಾರೆ, ನೀರೊಳಗೆ ಇಟ್ಟಾಗಿರ್ಬೋದು ಅಥವಾ ಸಂಪ್ ಮೇಲ್ಗಡೆ ಇಟ್ಟಾಗಿರ್ಬೋದು, ಈ ಅದೇ ಥರ ಬೇಕಾಗಿರ್ತಕ್ಕಂಥ ಕಿರ್ಲೋಸ್ಕರ್ ಬ್ರ್ಯಾಂಡೆಡ್ನ ಸಂಪ್ ಮೋಟ್ರ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಇನ್ನು ಅದೇ ರೀತಿ ಮುಂದೆ ನೋಡೋದಾದ್ರೆ ನಮ್ಮಲ್ಲಿ ಮಲ್ಟಿಪರ್ಪಸ್ ಇಂಜಿನ್ಸು, ಅಡಿಕೆ ಸುಲಿಯೋ ಮಿಷಿನ್ ಆಗಿರ್ಬೋದು ಅಥವಾ ಚಾಫ್ ಕಟ್ರ್ಗಳಿಗಾಗಿರ್ಬೋದು, ಬೇರೆ ಇನ್ನೇದಕ್ಕೆ ಆಗಿರ್ಬೋದು, ನಾಲ್ಕು ಎಚ್ ಪಿಯಿಂದ ಹದಿನೈದು ಎಚ್ ಪಿವರೆಗೂ ಹಸ್ಕವರ್ಣ ಆಗಿರ್ಬೋದು, ಸ್ಟಿಲ್ ಆಗಿರ್ಬೋದು, ಹೋಂಡಾ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿಯ ಮಲ್ಟಿಪರ್ಪಸ್ ಇಂಜಿನ್ಸು ಕೂಡ ನಮ್ಮಲ್ಲಿ ಸಿಗುತ್ತೆ.
ಎಲ್ಲ ವೆರೈಟೀಸು ಇದೆ.
ಎಲ್ಲ ವೆರೈಟೀಸ್ ಸಿಗುತ್ತೆ ಮೇಡಮ್. ನಾಲ್ಕು ಎಚ್ ಪಿ, ಆರು ಎಚ್ ಪಿ, ಒಂಬತ್ತು ಎಚ್ ಪಿ, ಏಳು ಎಚ್ ಪಿ ಮತ್ತು ಹದಿಮೂರು ಎಚ್ ಪಿ, ಹದಿನೈದು ಎಚ್ ಪಿ ಸಿಗುತ್ತೆ.
ಓ, ಔಷಧಿ ಹೊಡೆಯೋ ಮಷೀನ್.
ಹಾಂ ಹೌದು ಮೇಡಮ್, ಇದೆಲ್ಲ ಬಂದು ನಮಗೆ ಸ್ಪ್ರೇಯರು. ಈಗ ಮನೆ ಮುಂದೆ ಏನೋ ನೀವೇ ಆಗಿರ್ಬೋದು, ಮನೆ ಮುಂದೆ ಏನೋ ಒಂದು ಗಾರ್ಡನ್ ಟೈಪ್ ಮಾಡ್ಕೊಂಡಿರ್ತೀರ, ಅದಕ್ಕೆ ಔಷಧಿ ಸ್ಪ್ರೇ ಸ್ಪ್ರೇ ಮಾಡೋಕ್ಕಾಗಿರ್ಬೋದು ಅಥವಾ ನೀರ್ಗೆ ಸ್ಪ್ರೇ ಮಾಡೋಕ್ಕಾಗಿರ್ಬೋದು. ಒಂದು ಲೀಟ್ರದ್ದು ಬೇಕು ಅಂದರೆ ಸಿಗುತ್ತೆ, ಎರಡು ಲೀಟ್ರು, ಐದು ಲೀಟ್ರ್ ಸಿಗುತ್ತೆ. ಇವೆಲ್ಲ ಒಂದು ನೋಡೋದಾದರೆ ಇವೆಲ್ಲ ಇಪ್ಪತ್ತು ಲೀಟ್ರದ್ದು, ಇವೆಲ್ಲ ಡಬಲ್ ಮೋಟರ್ ಸಿಗುತ್ತೆ, ಒಳ್ಳೆ ಪ್ರೆಷರ್ ಇರ್ತಕ್ಕಂಥ ಡಬಲ್ ಮೋಟರ್ಸ್ ಪಂಪ್ ಸಿಗುತ್ತವೆ. ಅದೇ ರೀತಿ ನಿಮಗೆ ಮಲ್ಟಿ ಯೂಸ್ಗೆ ಅಂತ ಇದು ಬಂದು ಎಸ್ಪೆಷಲಿ ಇದು ಹೇಳಬೇಕು ಅಂದರೆ ಈಗ ಇದು ಒಂದು ಬ್ಯಾಟ್ರಿ ಸ್ಪ್ರೇಗೆ ಅಟ್ಯಾಚ್ಮೆಂಟು. ಈಗ ಕಳೆನಾಶಕ ಹೊಡಿಯೋಕೆ ಏನು ಮಾಡ್ತಾರೆ ಅಂದರೆ ಒಬ್ಬ ರೈತ ಬ್ಯಾಟ್ರಿ ಸ್ಪ್ರೇ ತಗ್ಲಾಕೊಂಡು ಒಂದ್ಸಲಿ ಒಂದು ಲೈನಲ್ಲಿ ಹೋಗ್ಬೇಕು ಅಂದರೆ ಒಂಬತ್ತಡಿ ಸಾಲಿತ್ತು ಅಂದರೆ ಎರಡು ಸಲ ಮೂರು ಸಲ ಬರಬೇಕಾಗುತ್ತೆ. ಸೊ ಇದು ಬಂದು ಬ್ಯಾಟ್ರಿ ಸ್ಪ್ರೇಗೆ ಅಟ್ಯಾಚ್ಮೆಂಟ್ ಬರುತ್ತೆ. ಇದು ಒಂದು ಸಲ ಹೋಯ್ತು ಅಂತಂದರೆ ಒಂಬತ್ತಡಿ ಪೂರ್ತಿ ಒಂದೇ ಸಲ ಕವರ್ ಆಗುತ್ತೆ.
ಓ, ಅಷ್ಟು ಲೈನ್ನ ಕವರ್ ಮಾಡ್ಬೋದು.
ಹಾಂ ಹೌದು, ಈ ಕಡೆ ಒಂಬತ್ತಡಿ ಕವರ್ ಆಗುತ್ತೆ, ಸುತ್ತಲೂ ಒಂಬತ್ತಡಿ ಕವರ್ ಆಗುತ್ತೆ.
ಪದೇ ಪದೇ ತಿರ್ಗೋದು
ಸೊ ಪದೇ ಪದೇ ಹೌದು, ಕಸ್ಟಮರ್ಗೂ ಕೂಡ ಅಷ್ಟೊಂದು ರಿಸ್ಕ್ ಅನ್ಸೋದಿಲ್ಲ.
ಮತ್ತೆ ರೈತರಿಗೂ ಕೂಡ ಅಷ್ಟು ರಿಸ್ಕ್ ಅನ್ಸಲ್ಲ, ಅವ್ರ ಶ್ರಮನೂ ಕೂಡ ಕಡಿಮೆ ಆಗುತ್ತೆ.
ಇದು ಹಾಂ ಹೌದು, ಕಡಿಮೆ ಆಗುತ್ತೆ.
ಓಕೆ.
ಅದೇ ರೀತಿಯಾಗಿ ಇದು ನೋಡ್ಬೋದು ಅಂತಂದರೆ ಇದೆಲ್ಲ ಔಷಧಿ ಸ್ಪ್ರೇ ಮಾಡೋಕ್ಕಾಗಿರ್ಬೋದು, ಅಥವಾ ಕೊಟ್ಟಿಗೆ ತೊಳಿಲಿಕ್ಕೆ, ಟೂ ವೀಲರು ಫೋರ್ ವೀಲರ್ ತೊಳ್ಕೊಳ್ಳೋಕ್ಕೆ, ಅಥವಾ ಟ್ರ್ಯಾಕ್ಟರ್ಗಳು ತೊಳ್ಕೊಳ್ಳೋಕ್ಕೆಲ್ಲ ಮಲ್ಟಿಪರ್ಪಸ್ಸು ಪೋರ್ಟಬಲ್ ಸ್ಪ್ರೇಯರ್ಸ್ ಸಿಗುತ್ತೆ.
ಹ್ಮ್ ಹ್ಮ್ ಪೈಪ್ ಎಲ್ಲ ಇದೆ ರಿಲೇಟೆಡ್.
ಇನ್ನು ಹಾಂ ಹೌದು ಮೇಡಮ್, ಅದಕ್ಕೆಲ್ಲ ಹದಿನೈದು ಮೀಟ್ರು ಇಪ್ಪತ್ತು ಮೀಟ್ರು ಈ ಥರ ಪೈಪ್ಗಳೆಲ್ಲ ಸಿಗುತ್ತೆ. ಇನ್ನು ಅದೇ ರೀತಿ ದೊಡ್ಡ ಪ್ರಮಾಣದಲ್ಲಿ ಔಷಧಿ ಸ್ಪ್ರೇ ಮಾಡ್ತೀನಿ ಅಂತ ಅಂದರೆ ಇವೆಲ್ಲ ಎಚ್ ಟಿ ಪಿ ಸ್ಪ್ರೇಯರ್ಸ್ ಅಂತ ಕರಿತೀವಿ. ಇದರಲ್ಲಿ ನಿಮಗೆ ಯಾವ ಇಂಜಿನ್ ಬೇಕು, ನಾನು ಆಗಲೇ ಆಗಲೇ ಹೇಳ್ದಂಗೆ ಸ್ಟಿಲ್ಲು, ಹೊಸ್ಕವರ್ಣ, ಹೋಂಡಾ ಮೂರು ಕ್ವಾಲಿಟಿನಲ್ಲಿ ಇಂಜಿನ್ ಸಿಗುತ್ತೆ ನಮ್ಮಲ್ಲಿ. ಆ ಮೂರು ಇಂಜಿನಲ್ಲಿ ಯಾವುದು ಕಸ್ಟಮರ್ ಸೆಲೆಕ್ಟ್ ಮಾಡ್ತಾನೋ ಆ ಕಸ್ಟಮರ್ ಸೆಲೆಕ್ಟ್ ಮಾಡೋಂಥ ಔಷಧಿ ಪಂಪ್ ಸಾರಿ ಇಂಜಿನ್ಗಳನ್ನ ಹಾಕಿ ನಾವು ಸ್ಪ್ರೇಯರ್ಗಳು ಕೊಡ್ತೀವಿ. ಇನ್ನು ಈ ನಾವು ಇದನ್ನ ನೋಡೋದಾದರೆ ಮೇಡಮ್, ಇದೆಲ್ಲ ಪೂರ್ತಿ ಬಂದು ನಮಗೆ ಏನು ಔಷಧಿ ಹೊಡೆಯೋ ಸ್ಪ್ರೇಯರ್ ಅಂತ ಈಗ ಹೇಳಿದ್ನಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ವೆರೈಟಿ ವೆರೈಟಿ ಗನ್ಗಳು. ನಿಮಗೆ ನಲ್ವತ್ತಡಿ ಹೋಗ್ಬೇಕಾ, ಐವತ್ತಡಿ ದೂರ ಹೋಗ್ಬೇಕಾ, ಅಥವಾ ಮೂವತ್ತಡಿ ಹೈಟು ಗಿಡಗಳಿರ್ತವೆ, ಅದಕ್ಕೆ ಡೈರೆಕ್ಟು ಗೊನೆಗೆ ಕೆಳಗಡೆ ನಿಂತ್ಕೊಂಡೆ ಸ್ಪ್ರೇ ಮಾಡಬೇಕು ಅಂದರೆ ಈ ಥರ ಹೈ ಪ್ರೆಷರ್ ಗನ್ಗಳು ನಮ್ಮಲ್ಲಿ ಸಿಗುತ್ತೆ. ಇದೆಲ್ಲ ನಿಮಗೆ ನಲವತ್ತಡಿ ಐವತ್ತಡಿ ದೂರದವರೆಗೂ ಹೈಟ್ವರೆಗೂ ಕವರ್ ಆಗುತ್ತೆ ಇದು. ಮೇಡಮ್ ಇದೆಲ್ಲ ನಾವು ಬಂದು ಈ ಸೆಗ್ಮೆಂಟ್ ನೋಡೋದಾದ್ರೆ ಇದೆಲ್ಲ ವಾಟರ್ ಪಂಪ್ಸು. ಏನು ಕೃಷಿ ಹೊಂಡಗಳು ಮಾಡಿರ್ತಾರೆ ರೈತರು, ಅಥವಾ ಚಾನಲ್ಗಳಲ್ಲಿ ನೀರು ಹರಿತಾ ಇರುತ್ತೆ, ಆ ಚಾನಲ್ಗಳಲ್ಲಾಗಿರ್ಬೋದು ಅಥವಾ ನದಿಗಳಲ್ಲಿ ಹತ್ರದಲ್ಲಿ ಇರ್ತದೆ, ಅಂಥ ಕಡೆ ನೀರೆತ್ತಕ್ಕೆ ನಿಮಗೆ one point one into one ಇರ್ಬೋದು, ಅಥವಾ ಟೂ ಇಂಟು ತ್ರೀ ಇಂಚ್ ಇರ್ಬೋದು, ಮೂರು ಇಂಟು ಮೂರು ಇರ್ಬೋದು, ಈ ಥರ ಎಲ್ಲ ಸೈಜಲ್ಲೂ ಕೂಡ ವಾಟರ್ ಪಂಪ್ಗಳು ಸಿಗುತ್ತೆ. ಅದು ಕೂಡ ಸ್ಟಿಲ್ ಆಗಿರ್ಬೋದು, ಹೊಸ್ಕವರ್ಣ ಆಗಿರ್ಬೋದು, ಹೋಂಡಾದಲ್ಲಾಗಿರ್ಬೋದು, ಅದು ಕೂಡ ಮೂರು ಬ್ರ್ಯಾಂಡಲ್ಲೂ ಕೂಡ ವಾಟರ್ ಪಂಪ್ಗಳು ಕಸ್ಟಮರ್ಗೆ ಸಿಗುತ್ತೆ. ಇನ್ನು ಅದೇ ರೀತಿ ಇದು ಬಂದು ಪೆಟ್ರೋಲ್ ಇಂಜಿನ್ ಆಪ್ರೇಟೆಡು ಸ್ಪ್ರೇಯರ್ಸು. ಇದನ್ನು ನಾವು ನ್ಯಾಪ್ಸ್ನಾಕ್ ಸ್ಪ್ರೇಯರ್ಸ್ ಅಂತ ಕರಿತೀವಿ. ಬೆನ್ನಿ ತಗಲಾಕೊಂಡು ಸ್ಪ್ರೇ ಮಾಡೋದು. ಇದು ಇಂಜಿನಲ್ಲಿ ಪೆಟ್ರೋಲಲ್ಲಿ ರನ್ ಆಗುತ್ತೆ, ಇವೆಲ್ಲ ಟೂ ಸ್ಟ್ರೋಕು. ಅದು ಕೂಡ ನಮಗೆ ವೆರೈಟಿ ವೆರೈಟಿ ಮಾಡಲಲ್ಲಿ ಸಿಗುತ್ತೆ. ಅಥವಾ ರೈತರು ಮ ನಮಗೆ ಏನೋ ಒಂದು ಸ್ಟೋರೇಜ್ ಸ್ಟೋರ್ ರೂಮ್ ಮಾಡ್ಕೊಂಡಿರ್ತಾರೆ, ಸ್ಟೋರ್ ರೂಮ್ ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯಾಕ್ಯೂಮ್ ಕ್ಲೀನರ್ಸ್ ಇದು. ಇದು ಬಂದು ನಿಮಗೆ ಹನ್ನೆರಡು ಲೀಟ್ರ್ ಬರುತ್ತೆ, ಇದು ಬಂದು ಎಂಟು ಲೀಟ್ರ್ ಬರುತ್ತೆ. ಇಲ್ಲ ನಮ್ಮ ಮನೇಲಿ ಕಾರ್ ಇದೆ, ನಾವು ಸ್ವಲ್ಪ ಕಾರು ಕ್ಲೀನ್ ಮಾಡ್ಕೋತೀವಿ ಅಂತ ಇದ್ದರೆ ಇದು ಸ್ವಲ್ಪ ಯೂಸ್ ಆಗುತ್ತೆ. ಇದು ಕಾರೆಲ್ಲ ಕ್ಲೀನ್ ಮಾಡೋಕ್ಕೆ ವ್ಯಾಕ್ಯೂಮ್ ಕ್ಲೀನರು ಫ್ಲೆಕ್ಸಿಬಲ್ ಆಗಿದೆ, ಹೆಂಗೆ ಬೇಕಾದ್ರೂ ಇದನ್ನು ಯೂಸ್ ಮಾಡ್ಕೋಬೋದು. ಅದೇ ರೀತಿ ಇನ್ನು ಪೋರ್ಟ್ ಇದು ಇದ್ರಲ್ಲಿ ಬಂದು high pressure washers, two wheeler ಮತ್ತು ಕಾರ್ಗಳು ತೊಳ್ಕೊಳ್ಳೋಕ್ಕೆ to high high pressure washers. Customers ಈಗ ರೈತರು ಏನು ಮಾಡ್ತಾರೆ ಅಂದರೆ ಏನೋ ಒಂದು ಆರು ಸಾವಿರಕ್ಕೆ ಏನೋ ಒಂದು ಯಾವುದೋ ಒಂದು ಚೈನಾ ಮಾಡಲು ತೊಗೊಂಡೋಗ್ಬಿಡ್ತಾರೆ, ಅದು ಒಂದು ಆರು ತಿಂಗಳು ರನ್ ಆಗುತ್ತೆ, ಆಮೇಲೆ ಅದು ಸ್ಪೆ ಕೆಟ್ಟಾಗುತ್ತೆ ಅಥವಾ ಸ್ಪೇರ್ ಪಾರ್ಟ್ ಸಿಗೋದಿಲ್ಲ. ಸೊ ಇದು ಇನ್ನೊಂದು ಸಾವಿರ ಇನ್ನೊಂದು ಸೊ ಒಂದೂವರೆ ಸಾವಿರ ಹಾಕಿದ್ರೆ ಒಳ್ಳೆ ಬ್ರ್ಯಾಂಡೆಡ್ನ ಹೈ ಪ್ರೆಷರ್ ವಾಷರ್ಸೇ ಸಿಗುತ್ತೆ. ಇನ್ನೊಂದು ಸ್ಟಿಲ್ ಬ್ರ್ಯಾಂಡ್ ಬಗ್ಗೆ ಯಾರು ಏನು ಮಾತಾಡಾಗಿಲ್ಲ. ಇನ್ನು ಅದೇ ರೀತಿ ನೋಡೋದಾದರೆ ಇದು ಬಂದು ಪ ನಾನು ಆಗಲೇ ನಿಮಗೆ ಕೇಳ ಅಲ್ಲಿ ತೋರಿಸಿದ್ನಲ್ಲ, ಅದು ಪೋಸ್ಟಲ್ ಡಿಗ್ಗರ್ ಅಂತ ಹೇಳಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಬಿಟ್ಗಳು ನಾಲ್ಕು ಇಂಚು, ಎರಡು ಇಂಚು, ಆರು ಇಂಚು, ಎಂಟು, ಹತ್ತು, ಈ ಥರ ಹನ್ನೆರಡು ಇಂಚು, ಹದಿನಾಲ್ಕು ಇಂಚುವರೆಗೂ ನಿಮಗೆ ಬಿಟ್ಗಳು ಬೇಕು ಅಂದರೆ ಬಿಟ್ಗಳು ಸಿಗುತ್ತೆ. ಇನ್ನು ಈ ಲೈನ್ ನೋಡೋದಾದರೆ ಈಗ ಪಂಚಾಯತಿಗಳಲ್ಲಿ ಮಳೆಗಾಲ ಬಂತು ಅಂದರೆ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದರೆ ಸೊಳ್ಳೆಗಳ ಕಾಟ ಜಾಸ್ತಿ ಆಗುತ್ತೆ.
ಒಳ್ಳೆ ಪಿರಂಗಿ ತೋಪ್ತಾರೆ ಕಾಣಿಸ್ತಾ ಇದೆಯಲ್ಲ ಸರ್.
ಹೌದೌದು, ಇದು ಸೊಳ್ಳೆಗಳು ಓಡಿಸ್ಲಿಕ್ಕೆ ಅಂದ್ಬಿಟ್ಟು ಫಾಗಿಂಗ್ ಮಿಷಿನ್ಸು.
ಓ ಓಕೆ.
ಇದು ಪಂಚಾಯತಿಗಳಲ್ಲಿ ಯೂಸ್ ಮಾಡ್ತಾರೆ ಅಥವಾ ದೊಡ್ಡ ದೊಡ್ಡ ಸೊಸೈಟಿಗಳಿದ್ರೆ ಸೊಸೈಟಿಗಳಲ್ಲಿ ಯೂಸ್ ಮಾಡ್ತಾರೆ. ಇದೆಲ್ಲ ಮನೆ ಯೂಸ್ಗೂ ಬೇಕಾದ್ರೆ ಮಾಡ್ಕೋಬೋದು. ನಿಮ್ಮ ಮನೆ ಹತ್ರ ಏನಾದರೂ ಸೊಳ್ಳೆಗಳು ಜಾಸ್ತಿ ಇತ್ತು ಅಂದರೆ ಫಾಗಿಂಗ್ ಮಿಷಿನ್ ಬರುತ್ತೆ. ಇದು ಬಂದು ಗೊಬ್ಬರ ಹಾಕೋದು.
ಈಗೇನು ಮುಂಚೆ ರೈತ ಏನು ಮಾಡ್ತಿದ್ದ, ಒಂದು ಇಪ್ಪತ್ತು ಕೆ ಜಿ ಗೊಬ್ಬರನ ಟಬ್ಬಲ್ಲಿ ಇಟ್ಕೊಂಡು ಎರ್ಚ್ಕೊಂಬರ್ಬೇಕಿತ್ತು. ಸೊ ಅವನಿಗೆ ಕೈ ನೋವು ಬರೋದು, ಮತ್ತೆ ಮತ್ತೆ ಇನ್ನೊಂದು ಏನಂದರೆ ಬುಡಕ್ಕೆ ಬುಡ ಕೊಟ್ಕೊಂಡು ಹೋಗ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅವನಿಗೆ. ಸೊ ಇದೇನಾಗುತ್ತೆ ಅಂದರೆ ಪ್ರತಿಯೊಂದು ಬುಡಕ್ಕೂ ಅದು ಎಷ್ಟು ಬೇಕೋ ಲಿಮಿಟು ಅದ್ರಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ. ಆ ಲಿಮಿಟಿಗೆ ಅವನೇನು ಅಡ್ಜಸ್ಟ್ ಮಾಡಿರ್ತಾನೆ ಅಷ್ಟು ಮಾತ್ರ ಹೋಗಿ ಬುಡಕ್ಕೆ ಗೊಬ್ಬರ ಬೀಳುತ್ತೆ. ಇನ್ನು ಇದು ಬಂದು ಇವೆಲ್ಲ ಪೆಟ್ರೋಲು ಮತ್ತು ಡೀಸೆಲ್ ಗನ್ಸು. ಏನು ಕೆಲವರು ನಮಗೆ ಹಿಟಾಚಿಗಳು ಮಡಗಿರ್ತೀವಿ ಅಂತಾರೆ, ಇಲ್ಲ ನಾವೇನಾದ್ರು ಒಬ್ಬ ರೈತನ ಒಬ್ಬನೇ ನೋಡಿಲ್ಲ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಎಲ್ಲ ರೀತಿ ಉದ್ಯಮಗಳು ನೋಡಿದ್ದೀವಿ. ಯಾರೋ ಒಬ್ಬರು ಒಂದು ಕ್ರಷರ್ ಮಡಗಿರ್ತಾರೆ, ಬ್ಯಾರಲ್ಗಟ್ಟಲೆ ಪೆಟ್ರೋಲ್ ಅಥವಾ ಡೀಸೆಲ್ ತರಿಸಿರ್ತಾರೆ, ಅದನ್ನು ಡಂಪ್ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ನಾವು ಡೀಸೆಲ್ ಕ್ಯಾ ಡೀಸೆಲ್ಲು ಮತ್ತು ಪೆಟ್ರೋಲ್ ಗನ್ಗಳು ಇಟ್ಟಿರೋದು.
ಓಕೆ
ಮನೆಗಳಲ್ಲಿ ಅಥವಾ ಏನೋ ಸಿಂಗಲ್ ಫೇಸ್ ಮೋಟ್ರ್ ಇರುತ್ತೆ, ಐದು ಎಚ್ ಪಿ ಹತ್ತು ಎಚ್ ಪಿ ಐದು ಎಚ್ ಪಿ ಮೋಟ್ರ್ಗಳು ಹಾಕ್ಕೊಂಡು ನೀರು ಹೊಡಿತಿರ್ತಾರೆ. ಅಂಥವೇ ಬೇಕಾಗಬೇಕು ಅಂತಂದರೆ ನಮ್ಮಲ್ಲಿ ಜನ್ರೇಟರ್ಗಳು ಕೂಡ ಸಿಗ್ತವೆ.
ಓಕೆ
ಇನ್ನು ಈ ಎರಡು ಮಿಷಿನ್ ಏನಂತಂದರೆ ಇದು ನಮ್ಮಲ್ಲಿ ಬ್ಯಾಕ್ ರೋಟ್ರಿ ನೈನ್ ಎಚ್ ಪಿನಲ್ಲಿ ಬ್ಯಾಕ್ ರೋಟ್ರಿ ಬರುತ್ತೆ. ಇದು ನೈನ್ ಹಂಡ್ರೆಡ್ ಪ್ಲಸ್ ಅಂತ ಹೇಳಿ, ಇದು ಏಯ್ಟ್ ಒನ್ ಜೀರೋ ಅಂತ ಹೇಳಿ, ಇದೆರಡೂ ಕೂಡ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು. ನೀವೇನು ಲಿಶಾಂತ್ ಅಂತ ನೋಡ್ತಿರಲ್ಲ, ಇದೆಲ್ಲ ಕೂಡ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು. ಇದು ಬಂದು ನಿಮಗೆ ಒಂಬತ್ತು ಎಚ್ ಪಿನಲ್ಲಿ ಡೀಸೆಲ್ ವರ್ಷನಲ್ಲಿ ಸಿಗುತ್ತೆ. ಅದೇ ಇದರಲ್ಲಿ ನಾವು ನೀವು ನೋಡೋದಾದರೆ ಇದು ಬಂದು ಸೆವೆನ್ ಎಚ್ ಪಿ ಬರುತ್ತೆ. ನೀವು ಆಗ ನೋಡಿದ್ದು ಡೀಸೆಲ್ ಇಂಜಿನ್ನು, ಇದು ಬಂದು petrol engine seven H P. ಇದು ಕೂಡ ಬ್ಯಾಕ್ ರೋಟ್ರಿ. ನಿಮಗೆ ಏನು ತರಕಾರಿಗಳ ಮಧ್ಯೆ ಕಳೆ ಕೀಳಕ್ಕಾಗಿರ್ಬೋದು ಅಥವಾ ಕಬ್ಬು ಅಥವಾ ರೇಷ್ಮೆ ಗಿಡಗಳ ಬುಡಕ್ಕೆ ಮಣ್ಣು ಕೊಡಬೇಕು ಅಂದರೆ ಮಣ್ಣು ಕೊಡೋಕ್ಕಾಗಿರ್ಬೋದು, ಇದು ನಿಮಗೆ ಬ್ಯಾಕ್ ರೋಟ್ರಿ ತುಂಬ ಯೂಸ್ ಆಗುತ್ತೆ. ಇದು ಬಂದು ಸೆಂಟ್ರ್ ರೋಟ್ರಿ ಬರುತ್ತೆ. ಇದು steel power weeder seven H P. ಇದು ಬಂದು ಸೆಂಟ್ರ್ ರೋಟ್ರಿ. ಸೆಂಟ್ರ್ ರೋಟ್ರಿ ಅಂದರೆ ಏನು ಟೈರ್ ಬರುತ್ತಲ್ಲ, ಆ ಟೈರ್ ತೆಗೆದ್ಬಿಟ್ಟು ಈ ರೋಟ್ರಿ ಶಾಫ್ಟ್ ಏನಿರುತ್ತೆ ಅದನ್ನು ಹಾಕೊಳ್ಳೋದು. ಅದೇ ರೀತಿ ಇದು ಬಂದು ಫ್ರಂಟ್ ರೋಟ್ರಿ ಮೇಡಮ್.
ಓಕೆ
ಈ ಫ್ರಂಟ್ ರೋಟ್ರಿ ಇದು ಕೂಡ ನಮಗೆ ಸೆವೆನ್ ಎಚ್ ಪಿನಲ್ಲೇ ಸಿಗುತ್ತೆ. ಇದು ಕೂಡ ಕಳೆ ಕಟ್ ಮಾಡೋಕ್ಕೆ ಆಗಿರ್ಬೋದು, ತರಕಾರಿಗಳ ಗಿಡಗಳ ಮಧ್ಯೆ, ಹೂವಿನ ಗಿಡಗಳ ಮಧ್ಯೆ ಕಳೆ ತೆಗಿಲಿಕ್ಕೆ ಯೂಸ್ ಆಗುತ್ತೆ. ಇದು ವಿ ಎಸ್ ಟಿ ಕಂಪ್ನಿದು ಸೆಂಟ್ರ್ ವೀಡರು. ಅಂದರೆ ಕೇವಲ ಈಗ ಕೆಲವರು ವಿ ಎಸ್ ಟಿನೇ ಬೇಕು ಅಂತ ಬರ್ತಾರೆ. ಸೊ ಅಂಥ ಕಸ್ಟಮರ್ಗಳಿಗೆ ವಿ ಎಸ್ ಟಿ ಕಂಪ್ನಿಯ ಪವರ್ ವೀಡರ್ ಸಿಗುತ್ತೆ. ಇನ್ನು ಇದು ಒಂದು ಏನು ಅಡಿಕೆ ಗಿಡದ ಸುತ್ತ ಬುಡ ಕ್ಲೀನ್ ಮಾಡ್ಕೊಳಕ್ಕಾಗಿರ್ಬೋದು, ಅಥವಾ ಅಡಿಕೆ ಗಿಡಕ್ಕೆ ಏನೋ ಬುಡಕ್ಕೆ ಗೊಬ್ಬರ ಹಾಕಿರ್ತಾರೆ, ಅದು ಮಣ್ಣಿನ ಜೊತೆ ಮಿಕ್ಸ್ ಆಗಬೇಕು ಅಂತಂದರೆ ಇದು ಚಿಕ್ಕದು ಬೇಬಿ ವೀಡರ್ ಅಂತ ಕರಿತೀವಿ ನಾವು ಇದನ್ನು.
ಹ್ಮ್ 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 ಏನಕ್ಕೆ ನಮ್ಮ ರೈತರು ಕೃಷಿ ಜೊತೆಗೆ ಬೇಸಾಯದ ಜೊತೆಗೆ ಆಧುನಿಕ ಉಪಕರಣಗಳನ್ನ ಬಳಸಬೇಕು ಅಂತ ಹೇಳಿದ್ರೆ ಸಮಯದ ಉಳಿತಾಯ ಆಗುತ್ತೆ, ಶ್ರಮ ಕಡಿಮೆ ಆಗುತ್ತೆ, ಕೆಲಸದವ್ರು ಸಿಗ್ನಿಲ್ಲ ಅಂತ ಕೊರಗೋದು ತಪ್ಪುತ್ತೆ, ಟೆನ್ಷನ್ ತಪ್ಪುತ್ತೆ, ಆರಾಮಾಗಿ ಕೃಷಿ ಕೆಲಸಗಳು ಸುಸೂತ್ರವಾಗಿ ಸಾಗ್ತವೆ.
ಸೊ ಇದು ಕೂಡ ನಮ್ಮಲ್ಲಿ ಸಿಗುತ್ತೆ. ಹೌದು ಮೇಡಮ್. ಈಗ ಏನಾಗಿದೆ ಅಂತಂದರೆ ಮೇಯ್ನ್ ಅಗ್ರಿಕಲ್ಚರಲ್ಲಿ ಏನು ಸಮಸ್ಯೆ ಇದೆ ಅಂತಂದರೆ ಬರೋ ಮೊದಲನೇ ಸಮಸ್ಯೆನೇ ಲೇಬರ್ ಸಮಸ್ಯೆ. ಈಗ ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಸಾಯಂಕಾಲ ತನಕ ತೋಟದಲ್ಲಿ ದುಡಿಯೋರು ಯಾರು, ಬಿಸಿಲಲ್ಲಿ ಒಣಗೋರು ಯಾರು ಅಂದ್ಬಿಟ್ಟು ಈಗ ಎಂಥ ಒಂದು ಗಾರ್ಮೆಂಟ್ಸ್ಗೆ ಹೋದ್ರು ಹತ್ತರಿಂದ ಹನ್ನೆರಡು ಸಾವಿರ ಕೆಲಸ ಸಂಬಳ ಕೊಡ್ತಾರೆ. ಸೊ ಈಗ ಏನು ಮಾಡ್ತಾರೆ ಜನ ಮೆಂಟಾಲಿಟಿ ಆ ಥರ ಆಗ್ಬಿಟ್ಟಿದೆ, ಯಾರು ಕೃಷಿಗೆ ಬರ್ತಿಲ್ಲ. ಸೊ ಹಂಗಾಗಿ ಮನೆಯಲ್ಲಿರೋ ಜನನೇ ಕೃಷಿ ಮಾಡಬೇಕು ಅಂತಂದರೆ ಈ ಥರ ಇಂಪ್ಲಿಮೆಂಟ್ಸ್ ಇದ್ದರೆ ಅವ್ರು ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ಅವರೇ ಮಾಡ್ಕೋಬೋದು.
ಅದ್ರ ಜೊತೆಗೆ ಈ ಥರದ್ದೊಂದು ಇಟ್ಕೊಂಡ್ರೆ ಬಾಡಿಗೆ ಬಾಡಿಗೆನೂ ಕೊಡ್ಬೋದಲ್ಲ.
ಹಾಂ ಹೌದು, ಅದರಲ್ಲೂ ಕೂಡ ಇನ್ಕಮ್ ಜನರೇಟ್ ಮಾಡ್ತೀವಿ ಅಂತಂದರೆ ಬಾಡಿಗೆ ಹೊಡಿಬೋದು, ಗಂಟೆಗೆ ಇಷ್ಟು ಅಂತ ಹೇಳ್ಬಿಟ್ಟು.
ಹೌದು, ಪಕ್ಕದ ತೋಟಕ್ಕೂ ತಗೊಂಡು ಹೋಗ್ಬೋದು.
ಹೌದು, ಪಕ್ಕದ ತೋಟದ್ದು ಆ ಊರಲ್ಲೇ ಸಿಕ್ಕೇ ಸಿಗ್ತಾರೆ. ಯಾಕೆಂದ್ರೆ ಎಲ್ಲರೂ ಮಿಷಿನರಿ ತಗೊಳಕ್ಕಿರಲ್ಲ, ಯಾರೋ ತೊಗೊಂಡಿರ್ತಾನೆ ಅಂತಂದರೆ ರೆಂಟ್ ಕೊಟ್ಟು ಅದನ್ನು ಬಾಡಿಗೆ ಓಡಿಸ್ತಾರೆ.
ಹೌದು. ಬಾರಪ್ಪ ಒನ್ ಅವರ್ ಅಥವಾ ಒನ್ ಅವರ್ ಕೊಡಪ್ಪ ಇಷ್ಟು ಕೊಡ್ತೀನಿ ಅಂತ ಹೇಳಿದ್ರೆ ಆದಾಯನೂ ಡಬಲ್ ಆಗುತ್ತೆ.
ಹೌದು ಹೌದು ಹಾಂ ಹೌದು ಹೌದು ಹೌದು.
ನಮ್ದು ಅಂತ ಒಂದು ಎಕ್ವಿಪ್ಮೆಂಟ್ಸ್ ಮನೇಲಿ ಇರುತ್ತೆ ತೋಟದಲ್ಲಿ.
ಜೊತೆಗೆ ರೈತ ಕೂಡ ಸ್ವಾವಲಂಬಿ ಆಗ್ತಾನೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಲ್ಲ. ನಾವು ಇದು ನೋಡೋದಾದ್ರೆ ಏನು ನಮ್ಮ ರೈತರುಗಳಿಗೆ ಸೇಫ್ಟಿ ಮೆಜರ್ಮೆಂಟ್ ಅಂದ್ಬಿಟ್ಟು ಒತ್ತು ಏನು ತೋಟಗಳಲ್ಲಿ ಈಗ ಮಳೆಗಾಲ ಶುರು ಆಯಿತು ಅಂದರೆ ಜಾಸ್ತಿ ಸತ್ತೆ ಬೆಳೆಯುತ್ತೆ, ಅದ್ರ ಮಧ್ಯದಲ್ಲಿ ಹಾವುಗಳು ಸೇರ್ಕೊಂಡಿರ್ತವೆ ಅಥವಾ ಕಲ್ಲಿರ್ಬೋದು ಮುಳ್ಳಿರ್ಬೋದು, ಅವ್ರಿಗೂ ಕೂಡ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ. ಅದಕ್ಕೆ ಅಂದ್ಬಿಟ್ಟು ಒಳ್ಳೆ ಕ್ವಾಲಿಟಿಯ ಸೇಫ್ಟಿ ಶೂಸ್ಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ರೈತರುಗಳಿಗೆ ಫೆನ್ಸಿಂಗ್ ಬೇಕು ಅಂದರೆ ಮುಳ್ತಂತಿಗಳು ಸಿಗುತ್ತೆ, ಅಥವಾ ನರ್ಸರಿ ಬ್ಯಾಗ್ಗಳು ಬೇಕು ಅಂದರೆ ನರ್ಸರಿ ಬ್ಯಾಗ್ಗಳು ಸಿಗುತ್ತೆ. ಅದೇ ರೀತಿಯಾಗಿ ನೀವು ಇಲ್ಲಿ ನೋಡೋದಾದರೆ ಇದೆಲ್ಲ ಬಂದು ಇರಿಗೇಷನ್ಗೆ ಸಂಬಂಧಪಟ್ಟಿದ್ದು, ಏನು ಡ್ರಿಪ್ ಫಿಟ್ಟಿಂಗ್ಸ್ ಇರ್ಬೋದು ಅಥವಾ ಇರಿಗೇಷನ್ ಸ್ಪ್ರಿಂಕ್ಲರ್ ಫಿಟ್ಟಿಂಗ್ಸ್ ಇರ್ಬೋದು, ಎಲ್ಲ ಕ್ವಾಲಿಟಿಗೆ ಹೆಸರಾಗಿರ್ತಕ್ಕಂಥ ಜೈನ್ ಕಂಪ್ನಿಯ ಎಲ್ಲ ರೀತಿಯ ಡ್ರಿಪ್ ಫಿಟ್ಟಿಂಗ್ಸು ಆಗಿರ್ಬೋದು ಅಥವಾ ಫಿಲ್ಟರ್ಸ್ಗಾಗಿರ್ಬೋದು ಅಥವಾ ಏನು ನಮ್ಮ ಲ್ಯಾಟ್ರಲ್ಗಳಾಗಿರ್ಬೋದು, ಗಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಜೈನ್ ಕಂಪ್ನಿಯ ಎಲ್ಲ ರೀತಿಯ ಫಿಟ್ಟಿಂಗ್ಸು ಕೂಡ ನಮ್ಮಲ್ಲಿ ಸಿಗುತ್ತೆ. ಇನ್ನು ಅದೇ ಥರ ನೋಡೋದಾದರೆ ವೇಸ್ಟಲ್ಲಿ ಮಾಡಿರ್ತಕ್ಕಂಥ ಬ್ಯಾಸ್ಕೆಟ್ಸ್ ಆಗಿರ್ಬೋದು, ಫಿನಿಶಿಂಗ್ ಬೇಕಾದ್ರೆ ಮೆಶ್ಗಳಾಗಿರ್ಬೋದು, ಕಾಯಿ ಅಥವಾ ಅಡಿಕೆ ಕಾಯಿ ತಗೋಕ್ಕೆ ಪ್ಲಾಸ್ಟಿಕ್ ಟಬ್ಗಳಾಗಿರ್ಬೋದು, ಗೋಣಿಚೀಲ ಆಗಿರ್ಬೋದು ಅಥವಾ ಶೇಡ್ ನೆಟ್ಸ್ ಆಗಿರ್ಬೋದು, ಅದೇ ರೀತಿ ಫಿಶ್ ಸ್ಟೋರೇಜ್ಗಾಗಿರ್ತಕ್ಕಂಥ ಸ್ಟೋರೇಜ್ ಆಗಿರ್ಬೋದು, ಇನ್ನು ನರ್ಸರಿ ಪ್ಯಾಕೆಟ್ಸು ಅಡಿಕೆ ಸಸಿ ಅಥವಾ ತೆಂಗಿನ ಸಸಿ ಪ್ಯಾಕ್ ಮಾಡೋಕ್ಕೆ ನರ್ಸರಿ ಬ್ಯಾಗ್ಸ್ ಆಗಿರ್ಬೋದು, ಇನ್ನು three hundred G S M ಮತ್ತು ಫೋರ್ ಹಂಡ್ರೆಡ್ ಜಿ ಎಸ್ ಎಮ್ ಅಲ್ಲಿ ಒಳ್ಳೆ ಕ್ವಾಲಿಟಿಯ ಟಾರ್ಪಲ್ಗಳು, ಪಿ ವಿ ಸಿ ಟಾರ್ಪಲ್ಗಳಾಗಿರ್ಬೋದು, ಮೇವು ಸ್ಟೋರೇಜ್ ಮಾಡೋಕ್ಕೆ ಸೈಲೇಜ್ ಬ್ಯಾಗ್ಗಳಾಗಿರ್ಬೋದು, ಅಥವಾ ಅಡಿಕೆ ಸಸಿ ಈಗ ಏನು ಮಳೆಗಾಲದಲ್ಲಿ ರೈತರು ಅಡಿಕೆ ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅಡಿಕೆ ಸೈಲೇಜ್ ಬ್ಯಾಗ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಚೀಲಗಳಾಗಿರ್ಬೋದು, ಅಥವಾ ಅಡಿಕೆ ಹಿಡಿಯೋಕ್ಕೆ ತಾಟ ಆಗಿರ್ಬೋದು, ಸೋಲಾರ್ ಸೋಲಾರ್ ಟಾರ್ಪಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗುತ್ತೆ. ಇನ್ನು ಅದೇ ರೀತಿ ನಾವು ಇಲ್ಲಿ ನೋಡೋದಾದರೆ ಏನು ನಮಗೆ ಬೇಕಾಗಿರ್ತಕ್ಕಂಥ ಟೊಮೊಟೊ ಸಸಿ ಮತ್ತು ಬದನೆ ಸಸಿ ಹಾಕ್ಬೇಕಾದ್ರೆ ಏನು ನಾವು ಮಲ್ಚಿಂಗ್ ಪೇಪರ್ ಹಾಕ್ತೀವಲ್ಲ, ಆ ಥರ ಒಳ್ಳೆ ಕಂಪ್ನಿಯ ಮಲ್ಚಿಂಗ್ ಪೇಪರ್ಸು, ಮತ್ತು ಅಡಿಕೆ ತೋಟದಲ್ಲಿ ದಾಳಿಂಬೆ ತೋಟದಲ್ಲಿ ಕಳೆ ಕಂಟ್ರೋಲ್ ಮಾಡೋಕ್ಕೆ ವೀಡ್ ಮ್ಯಾಟ್ಸು, ದೃಷ್ಟಿ ಗೊಂಬೆಗಳು, ಅದೇ ರೀತಿ ಕ್ರಾಪ್ ಕವರ್ಸ್ ಅಂತ ಸಿಗುತ್ತೆ. ಏನು ಹಣ್ಣುಗಳು ಮತ್ತು ವಿವಿಧ ತರಕಾರಿ ಗಿಡಗಳನ್ನ ಬೆಳೆ ಸೂರ್ಯನ ಶಾಖದಿಂದ ಮತ್ತು ಕ್ರಿಮಿಕೀಟಗಳಿಂದ ರಕ್ಷಿಸೋಕ್ಕೆ ಅವುಗಳನ್ನ ಸಂರಕ್ಷಣೆ ಮಾಡೋಕ್ಕೆ ಕ್ರಾಪ್ ಕವರ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಇನ್ನು ಅದೇ ರೀತಿ ಇಲ್ಲಿ ನೋಡೋದಾದ್ರೆ ಫರ್ಟಿಲೈಸರ್ ಸ್ಪ್ರೆಡರ್ ಆಗಿರ್ಬೋದು ಅಥವಾ ಪವರ್ ವೀಡರ್ಗೆ ಬೇಕಾಗಿರ್ತಕ್ಕಂಥ ಗೇಜ್ ವೀಲು, ಕಲ್ಟಿವೇಟ್ರು, ಹಲ್ವೆ, ಕುಂಟೆ, ಪ್ರತಿಯೊಂದು ಐಟಮ್ಸು ನಮ್ಮಲ್ಲಿ ಸಿಗುತ್ತೆ. ಇನ್ನು ಈ ಮಿಷಿನ್ ನೋಡಿದ್ರೆ ಇದು ಬಂದು ಉಡ್ಚಿಪರ್ ಅಂತ ಹೇಳಿ ಇದಕ್ಕೆ ಹದಿಮೂರು ಎಚ್ ಪಿ ನಾವು ಹೊಸ್ಕವರ್ಣ ಇಂಜಿನ್ ಕೂರಿಸಿರ್ತೀವಿ. ಇದು ಬಂದು ಏನು ಅಡಿಕೆ ಗರಿ, ತೆಂಗಿನ ಗರಿ ಆಗಿರ್ಬೋದು ಅಥವಾ ಒಂದು ಎರಡು ಎಕರೆ ಮೂರು ಎಕರೆ ಕೃಷಿ ತೋಟ ಮಡಗಿರ್ತಾರೆ, ಅದಕ್ಕೆ ಕಟ್ ವೇಸ್ಟ್ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾರೆ.
ಸರ್, ಇವಾಗ ಮಾಲ್ ಅಂತ ಬಂದಾಗ ರೈತರು ಮೈಂಡ್ ಸೆಟ್ ಹೆಂಗಿರುತ್ತೆ ಅಂದರೆ ತುಂಬ ದುಬಾರಿ, ತುಂಬ ಕಾಸ್ಟ್ಲಿ ಇದೆ ಐಟಮ್ಸ್ ಎಲ್ಲ ತಗೊಳ್ಳೋದಕ್ಕೆ ಅಂತ. ರೇಟ್ ಎಲ್ಲ ಹೇಗೆ ಸರ್ ಇಲ್ಲಿ?
ಮೇಡಮ್ ರೈಟು ಬಂದು ಈಗ ರೈತರು ಯಾಕೆಂದರೆ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತಂದರೆ ರೈತ ಅವ್ನು ಕುಂತಿದ್ದ ಜಾಗದಲ್ಲೇ ಏನು ಮಿಷಿನು ಏನು ರೇಟ್ ಅಂತ ನೋಡ್ಬೋದು, ಆನ್ಲೈನಲ್ಲೇ ಚೆಕ್ ಮಾಡ್ಬೋದು. ಸೊ ಆ ಆನ್ಲೈನ್ ಪ್ರೈಸ್ಗಿಂತ ಕಡಿಮೆ ಪ್ರೈಸು ನಾವು ಇಲ್ಲಿ ಇಟ್ಟಿರೋದು. ಯಾವುದೇ ರೀತಿ ಮಾಲ್ ಅಂದ್ಬಿಟ್ಟು ಅಯ್ಯೋ ರೇಟ್ ಜಾಸ್ತಿ ಇರುತ್ತೆ, ಡಬಲ್ ಹಾಕ್ತಾರೆ, ಟೋಪಿ ಹಾಕ್ತಾರೆ, ಅದು ಯಾವುದೂ ಕೂಡ ನಮ್ಮಲ್ಲಿಲ್ಲ. ಇನ್ನು ಮೇಡಮ್ ನೀವು ಅದೇ ರೀತಿ ನೋಡಿರ್ಬೋದು, ಆಗ್ಲಿಂದ ನೋಡಿರ್ತೀರ, ಪ್ರತಿಯೊಂದು ಮಿಷಿನ್ ಮುಂದೆನೂ ಕೂಡ ನಾವು ಸ್ಪೆಸಿಫಿಕೇಷನ್ದು ಎಲ್ಲ ರೀತಿಯ ಡೀಟೇಲ್ಸ್ ಹಾಕಿಟ್ಟಿರ್ತೀವಿ. ಮತ್ತು ಪ್ರತಿಯೊಂದು ಮಿಷಿನ್ಗೂ ಕೂಡ ಪ್ರತಿಯೊಂದು ಅಸೆಸರೀಸ್ಗೂ ಕೂಡ ನಾವು ಬಾರ್ ಕೋಡ್ ಹಾಕಿದ್ದೀವಿ. ರೈತ ಅಲ್ಲೇ ಬಂದು ಪ್ರೈಸ್ ನೋಡ್ಬೋದು, ಬಂದು ನಮ್ಮನ್ನೇ ಕೇಳಬೇಕು ಅನ್ನೋದೇನಿಲ್ಲ. ಇದು ನಮ್ಮ ಎಸ್ ಆರ್ ಅಗ್ರಿಮಾಲ್ ಇರೋದು ತುಮಕೂರಲ್ಲಿ. ಇದು ಭಾರತದ ಏಕೈಕ ಅಗ್ರಿಮಾಲ್ ಆಗಿದೆ. ರೈತರುಗಳು ಗೂಗಲ್ ಲೊಕೇಶನ್ ಅಲ್ಲಿ ಎಸ್ ಆರ್ ಅಗ್ರಿಮಾಲ್ ಅಂತ ಸರ್ಚ್ ಮಾಡಿದ್ರೆ ನಮ್ಮ ಲೊಕೇಶನ್ ಸಿಗುತ್ತೆ. ರೈತರುಗಳು ಡೈರೆಕ್ಟ್ ಲೊಕೇಶನ್ ಹಾಕೊಂಡು ನಮ್ಮಲ್ಲಿ ಬಂದು ಬೇಕಾಗಿರೋ ಪ್ರಾಡಕ್ಟ್ನ ಖರೀದಿ ಮಾಡ್ಕೊಂಡು ತಗೊಂಡೋಗ್ಬೋದು.
ಬರೋದಕ್ಕಾಗ್ನಿಲ್ವಾ? ನೀವು ರಾಜ್ಯದ ಯಾವುದೋ ಮೂಲೆಯಲ್ಲಿ ಕುತ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರು, ಇವ್ರದ್ದು ಮಾಲ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಇವರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.